ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಸೌಜನ್ಯ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣ ಖಂಡಿಸಿ ಅಂಬೇಡ್ಕರ್ ಸೇನೆ ಹಾಗೂ ಕನ್ನಡಪರ ಸಂಘಟನೆಗಳು ಹೋರಾಟ ಕೈಗೊಂಡಿದೆ. ಅದರ ಭಾಗವಾಗಿ ಬೆಂಗಳೂರಿನಿಂದ ಧರ್ಮಸ್ಥಳಕ್ಕೆ ಜಾಥಾ ಕೈಗೊಂಡ ಮುಖಂಡರು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸುವಂತೆ ಆಗ್ರಹ ಮಾಡಿದ್ದಾರೆ. ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷರು ಆದ ಪಿ ಮೂರ್ತಿ ನೇತೃತ್ವದಲ್ಲಿ ಹೊರಟ ಜಾಥಾ ಧರ್ಮಸ್ಥಳಕ್ಕೆ ತಲುಪಿದ ವೇಳೆ ಸೌಜನ್ಯ ಸಮಾಧಿಗೆ ಪೂಜೆ ಸಲ್ಲಿಸಿದ್ರು. ಬಳಿಕ ಆರೋಪಿಗಳ ವಿರುದ್ಧ ಕೂಡಲೇ ಕ್ರಮಕ್ಕೆ ಆಗ್ರಹ ಮಾಡಿದ್ದಾರೆ. ಇದೇ ವೇಳೆ ಮಾತನಾಡಿದ ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷ ಪಿ ಮೂರ್ತಿ ಮಾತನಾಡಿ,
ಸರ್, ಇವತ್ತೇನು ಸೌಜನ್ಯ ಕೊಲೆ ಮತ್ತು ಅತ್ಯಾಚಾರ ಖಂಡಿಸಿ ನಾವೆಲ್ಲ ದಲಿತ ಸಂಘಟನೆಗಳ ಒಕ್ಕೂಟ, ಕನ್ನಡ ಸಂಘಟನೆಗಳ ಒಕ್ಕೂಟ, ರೈತ ಸಂಘಟನೆ ಒಕ್ಕೂಟ ಇವತ್ತು ನಾವು ಧರ್ಮಸ್ಥಳ ಚಲೋ ಮಾಡ್ತಾ ಇದ್ವಿ. ಉದ್ದೇಶ ಇಷ್ಟೇ, ನಿಮಗೆಲ್ಲ ಗೊತ್ತು. ಸೌಜನ್ಯ ಹೆಣ್ಮಗಳು ಕೊಲೆಗೆ 13 ವರ್ಷ ಆಯಿತು. ಇಲ್ಲಿ ತನಕನೂ ಯಾವುದೇ ರೀತಿ ಯಾರು ಕೊಲೆ ಮಾಡಿರೋಂಥ ಅದನ್ನು ಸರ್ಕಾರ ಹುಡುಕೊಟ್ಟಿಲ್ಲ, CIDನೂ ಹುಡುಕೊಟ್ಟಿಲ್ಲ, CBIನೂ ಹುಡುಕೊಟ್ಟಿಲ್ಲ, SIT ತನಿಖೆ ಮಾಡೋ ಹುಡುಕೊಟ್ಟಿಲ್ಲ. ನಮ್ಮ ವಾದ ಇಷ್ಟೇ, ಇವತ್ತು ಕರ್ನಾಟಕದಲ್ಲಿ ನೂರಾರು ಜನ ಸೌಜನ್ಯ ಹೆಣ್ಮಕ್ಳು ಅತ್ಯಾಚಾರ ಆಗ್ತಿದ್ದಾರೆ, ಆಯಿತಾ? ಆ ನಿಟ್ಟಿನಲ್ಲಿ ಇವತ್ತು ಸೌಜನ್ಯ ಹೆಣ್ಮಗಳನ್ನ ಯಾರು ಕೊಲೆ ಮಾಡಿದ್ರು ಅದು ಮರು ತನಿಖೆ ಆಗ್ಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡಿ ನಾವು ಧರ್ಮಸ್ಥಳ ಚಲೋ ಮಾಡ್ತಾ ಇದ್ದೀವಿ.
ರೈತ ಸಂಘಟನೆ, ಕನ್ನಡ ಸಂಘಟನೆ, ಮಹಿಳಾ ಒಕ್ಕೂಟ ಸೇರಿ ಸುಮಾರು 500 ಮಂದಿ ಇಂದು ಧರ್ಮಸ್ಥಳಕ್ಕೆ ಬಂದಿದ್ದೇವೆ. ಸೌಜನ್ಯ ಕೊಲೆ ಆಗಿ 13 ವರ್ಷ ಕಳೆದರೂ ಕೂಡ ಇನ್ನೂ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಕ್ಕಿಲ್ಲ. ನಮ್ಮ ಉದ್ದೇಶ ಇಷ್ಟೇ, ಸೌಜನ್ಯಗೆ ನ್ಯಾಯ ಸಿಗಬೇಕು, ಆ ನಿಟ್ಟಿನಲ್ಲಿ ತನಿಖೆ ಆಗಬೇಕು ಅಂತ ಆಗ್ರಹ ಮಾಡಿದ್ರು. ಈ ಸಂದರ್ಭದಲ್ಲಿ ಸಾಕಷ್ಟು ಸಂಘಟನೆಗಳ ಮುಖಂಡರು ಉಪಸ್ಥಿತರಿದ್ದರು.
ನೀವು ಹೇಳಿದ್ರಿ 13 ವರ್ಷದಿಂದ ನ್ಯಾಯ ಸಿಕ್ಕಿಲ್ಲ, ಈಗ ಸಿಗುತ್ತಾ ಅಂತ ಕೇಳಿದರೆ ಖಂಡಿತವಾಗ್ಲೂ ಸಿಗುತ್ತೆ. 13 ವರ್ಷದಿಂದ ಧ್ವನಿ ಎತ್ತಾ ಇರೋದು ಇವಾಗ ರಾಜ್ಯಾದ್ಯಂತ ಎಲ್ಲ ಕಡೆನೂ ಹರಡ್ಕೊಂಡಿದೆ. ಮಂಜುನಾಥ ಇದ್ದಾನೆ, ಅವನು ಇದಕ್ಕೆ ನ್ಯಾಯ ಕೊಡಿಸೇ ಕೊಡಿಸ್ತಾನೆ. ಈ ಕೃತ್ಯಕ್ಕೆ ಯಾರು ಕೃತ್ಯವನ್ನು ಎಸಗಿದ್ದಾರೆ ಆ ಅವಿವೇಕಿಗೆ ಶಿಕ್ಷೆ ಆಗಲೇಬೇಕು, ಹಾಗೆ ಆಗತ್ತೆ.
ಶಿಕ್ಷೆ ಆಗಲೇಬೇಕು.
ಕಾರಣ ಇಷ್ಟೇ, 13 ವರ್ಷಗಳಿಂದ ಸೌಜನ್ಯಳ ಸಾವಿಗೆ 13 ವರ್ಷ ಆದರೂ ಸಹ ಇದುವರೆಗೂ ನ್ಯಾಯ ಸಿಗಲಿಲ್ಲ. ಆವತ್ತಿನ ತನಿಖಾಧಿಕಾರಿಗಳು ಯಾರಿದ್ರು, SP ಅವರು ಇರ್ಬೋದು, DYSP ಇರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, SI ಇರ್ಬೋದು, ಶವ ಪರೀಕ್ಷೆ ಮಾಡಿದಂತಹ ವೈದ್ಯಾಧಿಕಾರಿಗಳಿರ್ಬೋದು, ಇವರನ್ನ ಕೂಡಲೇ ಬಂಧಿಸಬೇಕು. ಬಂಧಿಸಿ ಅವರನ್ನ ಮರು ತನಿಖೆ ಮಾಡಬೇಕು.
ಕ್ರೂರವಾಗಿ ಏನು ಅತ್ಯಾಚಾರ ಮಾಡಿ ಮರ್ಡರ್ ಮಾಡಿದ್ರಲ್ಲ, ನಮಗೆ ಇವತ್ತಿಗೂ ರಾತ್ರಿಯಾಗಲೂ ಅದೇ ಕನಸಲ್ಲಿ ಬರ್ತಾ ಇದೆ. ದಯಮಾಡಿ ಈ ರಾಜ್ಯ ಸರ್ಕಾರ SIT ನೇಮಿಸೋದು ಒಂದೇ ಅಲ್ಲ, ಅವರೊಂದು ಜುಡಿಷಿಯರಿನ ಅವ್ರ ಅಂಡರಲ್ಲಿ ಎನ್ಕ್ವೈರಿ ಆಗಬೇಕಾಗಿದೆ. ಅದನ್ನ ಈ ಕೂಡಲೇ ಸಿದ್ದರಾಮಯ್ಯ ಅವ್ರು ಮಾಡಬೇಕು.
ಇದೆಲ್ಲ ನೋಡಿದಾಗ ಯಾಕಂತ ಹೇಳಿದ್ರೆ 13 ವರ್ಷಗಳು ಕಳೆದರೂ ಕೂಡ ಈ ಪ್ರಕರಣ ಜೀವಂತವಾಗಿದೆ ಅಂದ್ರೆ ಈ ಪ್ರಕರಣದಲ್ಲಿ ಇನ್ನೂ ಯಾರು ಭಾಗಿಯಾಗಿದ್ದಾರೆ, ಕ್ರೂರಿಗಳು ಯಾರು ಪಾಪ ಮೈನರ್ ಹೆಣ್ಮಗಳನ್ನ ಅತ್ಯಾಚಾರ ಮಾಡಿ ಆಕೆಯನ್ನ ಬಹಳ ಚಿತ್ರ ವಿಚಿತ್ರವಾಗಿ ಕ್ರೂರವಾಗಿ ಕೊಂದಿದ್ದಾರೆ. ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ಯಾಕಂದ್ರೆ ನನ್ಗನ್ಸುತ್ತೆ ಈ ಹೋರಾಟ ಇವತ್ತು ಮುಗಿಯಲ್ಲ. ಇವತ್ತು ನಾವು ಬಂದಿದ್ದೀವಿ, ಮತ್ತೆ ಹೀಗೆ ಇದು ಮುಂದುವರಿತಾ ಹೋಗ್ತದೆ. ಬಹುಶಃ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗೋವರೆಗೂ ಕೂಡ ನ್ಯಾಯದ ಪರ ಯಾರಿದ್ದಾರೆ, ಹೆಣ್ಣು ಮಕ್ಕಳು ಪರ ಯಾರಿದ್ದಾರೆ, ಅವರೆಲ್ಲರೂ ಕೂಡ ನಿರಂತರವಾಗಿ ಹೋರಾಟ ಮಾಡ್ತಾರೆ ಅನ್ನುವಂತ ಭಾವನೆ ನಮಗಿದೆ. ಯಾಕಂದ್ರೆ 13 ವರ್ಷಗಳಾದ್ರೂ ಇನ್ನೂ ಸಿಕ್ಕಿಲ್ಲ ಹೋರಾಟ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ನಾವು ಬಂದಿದ್ದೀವಿ. ನಮ್ಮ ಜೊತೆಗೆ ದಲಿತ ಸಂಘಟನೆಗಳು, ಇದು ಏನೋ ಕನ್ನಡಪರ ಹೋರಾಟ ಸಂಘಟನೆಗಳು, ರೈತಪರ ಸಂಘಟನೆಗಳು, ಚಾಲಕರು ಸಂಘಟನೆಗಳು, ಈ ತರ ಬೇರೆ ಬೇರೆ ಸಂಘಟನೆಗಳೆಲ್ಲ ಬಂದಿದ್ದಾರೆ.
ಈಗ ಇದು ಅನ್ಯಾಯ ಅಂತ ಆಗಿದ್ಮೇಲೆ ಈಗ ಅಲ್ಲಿ ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನದಲ್ಲಿ ಕಾನೂನು ಎಲ್ಲರಿಗೂ ಒಂದೇನೆ. ಎಲ್ಲ ಕಾನೂನು ಅಡಿನಲ್ಲಿ ಇವಾಗ ಪ್ರಜ್ವಲ್ ರೇವಣ್ಣ ಅವರು ಆಗ್ಬೋದು, ಅವ್ರಿಗೆ ಶಿಕ್ಷೆ ಆಗಿದೆ, ಜೀವಾವಧಿ ಶಿಕ್ಷೆ ಆಗಿದೆ. ಇನ್ನೆಲ್ಲಿ ಹೆಣ್ಣು ಮಕ್ಕಳಿಗೆ ಏನೇನು ಇದು ಮಾಡಿದ್ದಾರೆ ಶಿಕ್ಷೆ ಆಗಿದೆ. ಅದನ್ನೆಲ್ಲ ಶಿಕ್ಷೆ ಕೊಟ್ಟವರು ಸೌಜನ್ಯ ಕೇಸಲ್ಲಿ ಯಾಕೆ ಶಿಕ್ಷೆ ಕೊಡ್ತಾ ಇಲ್ಲ? ಅಂತ ಪ್ರಭಾವಿಗಳು ಯಾರಿದ್ದಾರೆ? ಇಲ್ಲಿ ನಮಗೆ ಬೇಕಾಗಿರೋದೇನಂದ್ರೆ ಕಾಮುಕ ವ್ಯಾಘ್ರ ಯಾರಿದ್ದಾರೆ ಅವನು ಬರಬೇಕು. ಅವನು ಬರೋವರೆಗೂ ಈಗ ಶಾಂತಿಯಾಗಿ ಬಂದಿದ್ದೀವಿ. ಅಣ್ಣವ್ರು ಹೇಳ್ದಂಗೆ ಇಲ್ಲಿಂದ ಡೆಲ್ಲಿವರೆಗೂ ನಾವು ಹೋರಾಟ ಮಾಡ್ತೀವಿ, ಇನ್ನು ಬೆಂಗಳೂರಲ್ಲೂ ಹೋರಾಟ ಮಾಡ್ತೀವಿ. ನಿಜವಾದ ಅಪರಾಧಿ, ನಿಜವಾದ ಅತ್ಯಾಚಾರಿ ಯಾರಿದಾನೋ ಅವನು ಕಂಡುಹಿಡಿಲೇಬೇಕು. ಇಲ್ಲ ಒಂದು CBIಗಾದ್ರು ಕೊಟ್ಟು ಎಲ್ಲ ಕಂಡುಹಿಡಿಬೇಕು. ಅಲ್ಲಿ ಗಂಟ ನಾವು ಬಿಡೋದೇ ಇಲ್ಲ. ಇದು ದೊಡ್ಡ ಉಗ್ರವಾದ ಹೋರಾಟ ಮಾಡ್ತೀವಿ. ಆ ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸ್ಲೇಬೇಕು ಅಂತ ಬಂದಿದ್ವಿ, ನ್ಯಾಯ ಕೊಡ್ಸೇ ಕೊಡಿಸ್ತೀವಿ.
ಎಷ್ಟೋ ಜನಕ್ಕೆ ಕೆಲವ್ರ ಮೇಲೆ ಗುಮಾನಿ ಇರ್ಬೋದು, ಆದರೆ ಪೊಲೀಸ್ನವರು ಸರಿಯಾದ ನಿಟ್ಟಿನಲ್ಲಿ ತನಿಖೆ ಮಾಡಿದ್ರೆ ಖಂಡಿತ ಸತ್ಯ ಹೊರಬರುತ್ತೆ. ಸೌಜನ್ಯ ಅಂತ ಒಂದು ಮುಗ್ಧ ಹೆಣ್ಣು ಮಗುವಿಗೆ ಆಕೆ ಸಾವಿಗೆ ನ್ಯಾಯ ಸಿಗುತ್ತೆ. ಇದನ್ನು ಸರಿಯಾಗಿ ಬಳಸಿದ್ರೆ ಎಂಥ ಅಪರಾಧಿನೇ ಆಗಲಿ ತಪ್ಪಿಸ್ಕೊಳಕ್ ಸಾಧ್ಯ ಇಲ್ಲ.
ಸರ್, ಈಗ ಹಿಂದೆ.
ಸೌಜನ್ಯ ಹೋರಾಟಕ್ಕೆ, ಸೌಜನ್ಯ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಸೌಜನ್ಯ ಹೋರಾಟಕ್ಕೆ, ಸೌಜನ್ಯ ಹೋರಾಟಕ್ಕೆ.
Audio Jungle.